ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಗೌರವಾನ್ವಿತ ಮಹಾಜನತೆಗೆ ಮಹರ್ಷಿ ವಾಲ್ಮೀಕಿರವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ವಾಲ್ಮೀಕಿ ಮಹರ್ಷಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು, ಇವತ್ತು ಜಯಂತಿಯನ್ನು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಪುಷ್ಪ ನಮನವನ್ನು ಮಾಡುವ ಮುಖೇನ ಆಚರಣೆ ಮಾಡಿ, ತಾಲೂಕು ಆಡಳಿತದಿಂದ ವಾಲ್ಮೀಕಿ ಮಹರ್ಷಿಗಳಿಗೆ ಏನು ಗೌರವವನ್ನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿದ್ದೀವಿ. 50 ಲಕ್ಷ ಅನುದಾನ ಅದರ ಕಾಂಪೌಂಡ್ ಕಟ್ಟಕ್ಕೆ. ಹಿಂದೆ ಭವನ ನಿರ್ಮಾಣ ಆದಂಥ ಕಾಲದಲ್ಲಿ ಅದನ್ನು ಸುಸಜ್ಜಿತವಾಗಿ ಕಾಂಪೌಂಡು, ರಸ್ತೆ ಎಲ್ಲ ಮಾಡಿದರೆ ಅವರು ಉದ್ಘಾಟನೆ ಮಾಡ್ಬೋದಿತ್ತು. ನಾನು ಶಾಸಕನಾದ ಮೇಲೂ ಸಹ ರಸ್ತೆ ಮಾಡಲಿಕ್ಕೆ ಮತ್ತು ಕಾಂಪೌಂಡ್ ಕಟ್ಟಲಿಕ್ಕೆ ಅನುದಾನ ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ 50 ಲಕ್ಷ ರೂಗಳು ಕಾಂಪೌಂಡನ್ನು ಕಟ್ಟಲಿಕ್ಕೆ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ. ಕೆಲವೇ ದಿನಗಳಲ್ಲಿ ಅದನ್ನು ಭೂಮಿ ಪೂಜೆ ಮಾಡ್ತೇನೆ. ರಸ್ತೆದು ಸ್ವಲ್ಪ ತೊಂದರೆ ಅದೇ ಅಲ್ಲಿ. ಆ ರಸ್ತೆಗೆ ಏನಾದರೂ ಪರ್ಯಾಯ ಜಾಗ ಮಾಡಿ ಆದಷ್ಟು ಬೇಗ ಭವನವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.